ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಥಂಬ್ನೈಲಲ್ಲಿ ನೋಡಿದ್ದೀರಾ ಅಲ್ವಾ? ಓಕೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಮೂರು ಪ್ರೆಶ್ನೆಗಳಿಗೆ ಟ್ಯಾರೋ ಕಾರ್ಡ್ಗಳಿಂದ ಉತ್ತರವನ್ನು ಪಡ್ಕೋಬಹುದು. ಹಾಗೇನೆ ಏಂಜಲ್ ಗೈಡೆನ್ಸ್ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಸಿಗತ್ತೆ. ಹಾಗೇನೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವ್ದಿರಬಹುದು, ಯಾವ ವಿಚಾರವನ್ನ ಇಟ್ಕೊಂಡು ನೀವು ಪ್ರಶ್ನೆಯನ್ನ ಕೇಳ್ತಾ ಇದ್ದಿರಬಹುದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ತಗೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ. ಸೊ ಇದರಲ್ಲಿ ಆ ಒಂದು ಇನ್ಫಾರ್ಮೇಶನ್ಸ್ ಬರಲಿಲ್ಲ ಅಂದ್ರೂ ಕೂಡ, ಅಥವಾ ನಿಮ್ಗೆ ಅದು ರೆಸೊನೇಟ್ ಆಗ್ಲಿಲ್ಲ ಅಂದ್ರೆ, ನಾನು ಹೇಳುವಂತಹದ್ದು ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವೊಬ್ಬರಿಗೆ ಇದು ನಾನು ಹೇಳುವಂತಹ ಸಿಚುಯೇಷನ್ಸ್ ಅನ್ವಯ ಆಗ್ತಾ ಇರತ್ತೆ. ಅವರಿಗೆ ಮಾತ್ರನಾ ಅಂದ್ರೆ ಇಲ್ಲ. ನಿಮ್ಮ ಮನಸ್ಸಿನಲ್ಲಿರುವಂತಹ ಮೂರು ಪ್ರೆಶ್ನೆಗಳಿಗೆ ಉತ್ತರ ಖಂಡಿತವಾಗಿಯೂ ಟ್ಯಾರೋ ಕಾರ್ಡಿನಲ್ಲಿ ಸಿಗುತ್ತೆ. ಆದ್ರೆ ಇದು ಎಕ್ಸ್ಟ್ರಾ ನಿಮ್ಗೆ ಯಾವ್ದಿದ್ದಿರಬಹುದು ಅನ್ನುವಂತಹ ಕ್ಯೂರಿಯಾಸಿಟಿಗೋಸ್ಕರವಾಗಿ ಈ ಒಂದು ಕಾರ್ಡಿನಲ್ಲಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರೆಶ್ನೆಗಳನ್ನ ಇಟ್ಕೊಂಡು ನೀವು ಈ ರೀಡಿಂಗ್ ಅನ್ನ ನೋಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆಯೂ ಕೂಡ ತಗೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. Options ಗಳನ್ನ ಸೆಲೆಕ್ಟ್ ಮಾಡುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ಯಾಕೆ ಅಂತೀರಾ? ನಿಮ್ಮ ಮನಸ್ಸಿನಲ್ಲಿರುವ ಪ್ರಶ್ನೆಯನ್ನ ಮ್ಯಾನಿಫೆಸ್ಟೇಷನ್ಸ್ ಅನ್ನ ಮಾಡಿ ಪದೇ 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 ಹೇಳ್ಕೊಳ್ಳೋದ್ರ ಮೂಲಕ ಈ ಒಂದು ಪ್ರಶ್ನೆಗೆ ಸ್ಪಿರಿಟ್ಸ್ ನನಗೆ ಉತ್ತರವನ್ನ ಕೊಡಿ ಅಂತ ಹೇಳ್ಕೊಳ್ಳೋದ್ರ ಮೂಲಕ ನಿಮಗೆ ಕೊಟ್ಟಿರುವಂತಹ ಮೂರು ಆಪ್ಷನ್ಸ್ಗಳಲ್ಲಿ ಯಾವುದು ನಿಮಗೆ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ, ನನಗೆ ಮೂರು ಪ್ರೆಶ್ನೆಗಳಿಗೆ ಉತ್ತರ ಬೇಕು ಅನ್ನೋದಾದರೆ ಒಂದೊಂದು ಪೈಲನ್ನ ಒಂದೊಂದು ಕ್ವಶನ್ಗೋಸ್ಕರ ಇಟ್ಕೊಂಡು ಅಲ್ಲಿ ಉತ್ತರವನ್ನ ಪಡ್ಕೋಬಹುದು. ಇಲ್ಲ, ನನಗೆ ಎರಡೇ ಎರಡು ಪ್ರಶ್ನೆ ಇದೆ ಅನ್ನೋದಾದ್ರೆ ನಿಮಗೆ ಆ ಮೂರು ಆಪ್ಷನ್ಗಳಲ್ಲಿ ಯಾವುದಾದ್ರೂ ಎರಡು ಆಪ್ಷನ್ಸ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಈ ರೀಡಿಂಗ್ ಅನ್ನ ನೀವು ನೋಡ್ಬೋದಾಗಿರತ್ತೆ. ಓಕೆ, ಸೊ ಇದೆಲ್ಲವೂ ಇನ್ ಜನರಲ್ ಆಗಿರತ್ತೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ತಗೊಳ್ಳಿ. ಇವಾಗ ಆಪ್ಷನ್ಸ್ ಬರ್ತಾ ಇದೆ, ಅವಾಗ್ಲಿಂದನೂ ಬರ್ತಾ ಇದೆ ಅಲ್ವಾ? ಸೊ ಆಪ್ಷನ್ಸ್ಗಳಲ್ಲಿ ಒಂದು green apple pile number 1, orange pile number 2, mango pile number 3 ಆಗಿರತ್ತೆ. ಪ್ರೆಶ್ನೆಗಳನ್ನ ಯಾವ ಫ್ರೂಟಿಗೆ ನಾನು ಯಾವ ಪ್ರಶ್ನೆಯನ್ನ ಇಟ್ಕೋಬೇಕು ಅನ್ನೋದನ್ನ ಮ್ಯಾನಿಫೆಸ್ಟೇಷನ್ಸ್ ಅನ್ನ ಮಾಡೋದ್ರ ಮೂಲಕ ಅಥವಾ ಮನಸ್ಸಿಟ್ಟು ಸ್ಪಿರಿಟ್ಸ್ ಗಳನ್ನ ಕೇಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನ ಪಡ್ಕೋಬಹುದು. ಓಕೆ, ಸೊ ರೀಡಿಂಗ್ ಅನ್ನ ತಗೊಳ್ಳೋಣ. Okay, let's start. First ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವ ವಿಚಾರಕ್ಕೆ ಇದ್ದಿರಬಹುದು ಅನ್ನೋದನ್ನ ನೋಡ್ಬೇಡ. Okay, so spirits, pile number 1 green apple ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅವರಿಗೆ ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವ್ದಿದ್ದಿರಬಹುದು? ಜಸ್ಟ್ ಟ್ರೈ ಮಾಡಿ ನೋಡ್ತೀನಿ. ಓಕೆ, ಗೊತ್ತಾಗತ್ತಾ ಈ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಅಂತ? ಭಯ ಮತ್ತು ಹತಾಶೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಕೆಲವೊಬ್ರು ಇಟ್ಕೊಂಡಿದ್ದೀರ. ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಅಥವಾ ಹಾರ್ಟಿಗೆ ಸಂಬಂಧಪಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ಕೆಲವು ಭಯಗಳಿಗೆ ಸಂಬಂಧಪಟ್ಟಂತೆ ಇರಬಹುದು, ಕೆಲವೊಂದು ಹತಾಶೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಕೆಲವೊಬ್ರು ಇಟ್ಕೊಂಡಿದ್ದೀರಾ. ಕೆಲವೊಬ್ರು ಏನ್ ಇಟ್ಕೊಂಡಿದ್ದೀರಾ ಅಂದ್ರೆ ಸಿಚುಯೇಷನ್ಸ್ಗಳಾಗ್ಲಿ ಅಥವಾ ಒಂದು ಫಿಸಿಕಲ್ ಆಗಿ ಹೆಲ್ತಿನ ವಿಚಾರಕ್ಕಾಗ್ಲಿ ತುಂಬಾ ಕಾಷನ್ಸ್ ಅನ್ನ ತಗೋಬೇಕಾ ಅನ್ನುವಂತಹ ವಿಚಾರಕ್ಕಾಗ್ಲಿ, ಏನೋ ನನ್ನ ಮನಸ್ಥಿತಿಯಲ್ಲಿ ತುಂಬಾ ಡ್ರೈನ್ಡ್ ಆಗ್ತಾ ಇದೆ ಅಥವಾ ನನ್ನ ಮನಸ್ಸು ಯಾಕೋ ಸಮಾಧಾನದಲ್ಲಿ ಇಲ್ವಲ್ಲ ಅನ್ನುವಂತಹ ವಿಚಾರಕ್ಕೆ ಆಗ್ಲಿ, ಅನ್ಕಂಫರ್ಟಬಲ್ ಫೀಲ್ ಆಗುವಂತಹ ಕೆಲವು ಮ್ಯಾಟರ್ಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆ ಇಟ್ಕೊಂಡಿರೋದು, ಅಥವಾ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಲಾ ಬೇಡವಾ, ಇದರಲ್ಲಿ ನನಗೆ ಸಮಾಧಾನ ಇದೆಯಾ ಇಲ್ವಾ, ಏನಾಗುತ್ತೋ ಅನ್ನುವಂತಹ ಒಂದು ಗೊಂದಲದ ಪ್ರಶ್ನೆಗಳನ್ನ ನೀವು ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಇರತ್ತೆ. ಇದು ಅಲ್ದಲೆ ಬೇರೆ ಯಾವುದೇ ಪ್ರಶ್ನೆಗಳು ಇಟ್ಕೊಂಡ್ರು ಕೂಡ ಅದಕ್ಕೆ ನಿಮ್ಗೆ ಉತ್ತರ ಸಿಕ್ಕೇ ಸಿಗತ್ತೆ. ಓಕೆ, ಸೊ ಪೈಲ್ ನಂಬರ್ 1 ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಗ್ರೀನ್ ಆಪಲ್ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ನೋ. ನೋಡಿ, ನೋ ಅನ್ನುವಂಥ ಡೆತ್ ಕಾರ್ಡ್ ಬರ್ತಾ ಇದೆ. ಡೆತ್ ಕಾರ್ಡ್ ಬರ್ತಾ ಇದೆ ಅಂದ್ರೆ ನೋ ಅನ್ನುವಂತಹ ಆನ್ಸರು ಬರ್ತಾ ಇದೆ. ಓಕೆ, ಸೊ ಇದಕ್ಕೆ ಏಂಜಲ್ ಗೈಡೆನ್ಸ್ ಏನ್ ಕೊಡ್ತಾರೆ ಅನ್ನೋದನ್ನ ನೋಡೋಣ. So angel guidance spirit, pile number 1 ಅವರ ಏಂಜಲ್ ಗೈಡೆನ್ಸ್ ಏನ್ ಕೊಡ್ತೀರಾ spirits? Oh my goodness. Pile number 1 ಅವರ ಏಂಜಲ್ ಗೈಡೆನ್ಸ್ ಏನಂದ್ರೆ ವೇಟ್. ಯಾವುದೇ ವಿಚಾರಗಳನ್ನ ಮುಂದುವರಿಸೋದಕ್ಕೆ ಹೋಗೋದು ಬೇಡ, ಸ್ವಲ್ಪ ನಿಧಾನ ಮಾಡು, ಕಾದಿರು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. Wait, look for a sign. ಕೆಲವೊಂದು ಸೈನ್ಗಳು, ಸೂಚನೆಗಳು ನಿನಗೆ ಸಿಗ್ತಾ ಇದೆ ಅಲ್ವಾ? ನಿನ್ನ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗಳಿಗೆ ಕೆಲವೊಂದು ಸೂಚನೆಗಳ ರೂಪದಲ್ಲಿ ನಿನಗೆ ಕೊಡ್ತಾ ಇದ್ದೀನಲ್ವಾ? ರೊಮ್ಯಾನ್ಸ್ನ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. Ask for help from others, ಬೇರೆಯವರ ಸಲಹೆಗಳನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡು. ಅಂದ್ರೆ ಸ್ವಲ್ಪ ವೇಟ್ ಮಾಡು. ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನೀನು ಹೆಚ್ಚಾಗಿ ಮುಂದುವರಿಕೆಗಳನ್ನ ಮಾಡಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು. ಅದರಲ್ಲೂ ರೊಮ್ಯಾಂಟಿಕ್ ಆದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀನು ಯಾರನ್ನಾದ್ರೂ ಕೇಳಬೇಕು ಅಂತ ಇದೆಯೋ ಅಥವಾ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಇದೆಯೋ, ಅದಕ್ಕೆ ಬೇರೆಯವರ ಸಹಾಯದ ಮೂಲಕ ಉತ್ತರವನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡು. ಅದು ಅಲ್ದಿರ ನಿನ್ನ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಸೂಚನೆಗಳ ರೂಪದಲ್ಲಿ ಈಗ ಆಲ್ರೆಡಿ ನಾವು ಉತ್ತರಗಳನ್ನ ಕೊಟ್ಟಿದ್ದೇವೆ, ಅದನ್ನ ಗಮನಿಸ್ಕೋ ಅಂತ ಹೇಳ್ತಾ ಇದ್ದಾರೆ. ಸೊ ಟ್ಯಾರೋ ಕಾರ್ಡಿನಲ್ಲಿ ಬರ್ತಾ ಇರೋದು ನೋ ಅನ್ನುವಂತಹ ಆನ್ಸರ್, ಮತ್ತೆ ಏಂಜಲ್ ಗೈಡೆನ್ಸ್ನಲ್ಲಿಯೂ ಕೂಡ ಬೇಡ, ವೆಯ್ಟ್ ಮಾಡು ಅಂತಾನೆ ಹೇಳ್ತಾ ಇರೋದು. ಓಕೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವುದೇ ಆಗಿದ್ರೂ ಕೂಡ ನೋ ಅನ್ನುವಂತಹ ಆನ್ಸರೇ ಬರ್ತಾ ಇದೆ. Okay, go to the next pile number 2. Pile number 2 orange. Orange ಅನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವ್ದಿದ್ದಿರಬಹುದು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ನೀವು ಇಟ್ಕೊಂಡಿರಬಹುದು ಅನ್ನೋದನ್ನ ನೋಡೋದಾದ್ರೆ, ಈಗೋ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಇಟ್ಕೊಂಡಿದ್ದೀರಾ. Because ನಿಮ್ಮಲ್ಲಿರುವಂತಹ ಒಂದು ಬಿಗ್ ಈಗೋಗೆ ಸಂಬಂಧಪಟ್ಟಂತೆ ಅಥವಾ ನೀವು ಯಾವುದೇ ಕೆಲಸಗಳನ್ನ ಮಾಡೋದಕ್ಕೆ ನಿಮಗೆ ಈಗೋ ಅನ್ನೋದು ಬಿಡ್ತಾ ಇಲ್ಲ, ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಬ್ರು ಪ್ರಶ್ನೆಗಳನ್ನ ಇಟ್ಕೊಂಡಿದ್ದೀರಾ. ಅಥವಾ ಗ್ರಾಟಿಟ್ಯೂಡ್ಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಶ್ನೆಗಳನ್ನ ನೀವು ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಇದೆ. ನಿಮ್ಮಲ್ಲಿರುವಂತಹ ಈಗೋ ಯಾವುದನ್ನು ಕೂಡ ಮುಂದುವರಿಸ್ಕೊಂಡು ಹೋಗೋಕೆ ಬಿಡ್ತಾ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಇಟ್ಕೊಂಡಿದ್ರ. ಕೆಲವೊಂದು ಲೆಸನ್ಸ್ಗೆ ಸಂಬಂಧಪಟ್ಟಂತೆ, ಕೆಲವೊಂದು ಗ್ರೋತ್ಗೆ ಸಂಬಂಧಪಟ್ಟಂತೆ, ಅದು ಪ್ರೀತಿಯ ವಿಚಾರಕ್ಕಿರಬಹುದು ಅಥವಾ ನಿಮ್ಮ ಲೈಫಿನ ವಿಚಾರಕ್ಕಿರ್ಬೋದು, ಗ್ರೋತ್ಗಳಿಗೆ ಸಂಬಂಧಪಟ್ಟಂತೆ ನನ್ನ ಜರ್ನಿ ಹೇಗಿರಬೇಕು ಅನ್ನುವಂತಹ ಕೆಲವೊಂದು ಪ್ರಶ್ನೆಗಳನ್ನ ನೀವು ಇಟ್ಕೊಂಡಿರುವಂತಹ ಸಾಧ್ಯತೆಗಳಿದೆ. ಇದನ್ನ ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳನ್ನ ಇಟ್ಕೊಂಡಿದ್ರು ಪೈಲ್ ನಂಬರ್ 2 ಅವರಿಗೆ ಆನ್ಸರ್ ಖಂಡಿತ ಟ್ಯಾರೋ ಕಾರ್ಡಿನ ಮೂಲಕ ಸಿಗತ್ತೆ. ಅದಕ್ಕೆ ಏಂಜಲ್ ಗೈಡೆನ್ಸ್ ಕೂಡ ಸಿಕ್ಕೇ ಸಿಗತ್ತೆ. ಪೈಲ್ ನಂಬರ್ 2 ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ spirits? Okay, so shuffling card ಅನ್ನು ಮಾಡಿದಾಗ ನಿಮ್ಗೆ 2 ಕಾರ್ಡ್ಗಳು ಬರ್ತಾ ಇದೆ. ಎಸ್ ಎಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಮ್ಯಾಟರ್ಗೆ ಸಂಬಂಧಪಟ್ಟಂತೆ ಇದ್ದಿರಬಹುದು. ನೀವು ನಿಮ್ಮಲ್ಲಿ ಕೆಲವೊಂದು ಆಪರ್ಚುನಿಟೀಸ್ಗಳನ್ನ ಕಾಯ್ತಾ ಇರಬಹುದು ನಿಮ್ಮ ಗ್ರೋತ್ಗಳಿಗೋಸ್ಕರ. ಯಾವುದೇ ಆಗಿದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಎಸ್ ಅಂತ ಎರಡೂ ಕಾರ್ಡಿನಲ್ಲಿಯೂ ಕೂಡ ಬಂದಿದೆ. ಸೊ ಅದೇನು ನೀವು ಹೆದರ್ಕೊಳ್ಳುವಂತಹ ಅವಶ್ಯಕತೆ ಏನು ಇಲ್ಲ. ಸೊ ಹಾಗಿದ್ರೆ ನಿಮ್ಗೆ ಒಂದು ಏಂಜಲ್ ಗೈಡೆನ್ಸ್ ಸಿಗೋದಾದ್ರೆ ಯಾವ ಏಂಜಲ್ ಗೈಡೆನ್ಸ್ ಸಿಗ್ತಾ ಇದೆ?
ಆರೆಂಜ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಯಾವ ಏಂಜಲ್ ಗೈಡೆನ್ಸ್ ಸಿಗ್ತಾ ಇದೆ ಅನ್ನೋದಾದ್ರೆ 2 ಏಂಜಲ್ ಗೈಡೆನ್ಸ್ಗಳು ಸಿಗ್ತಾ ಇದೆ. ಸೊ ಇಂಪ್ರೂವಿಂಗ್ ಹೆಲ್ತ್, ಹೆಲ್ತ್ ಅನ್ನ ಇಂಪ್ರೂವ್ ಮಾಡ್ಕೋ. ಫಸ್ಟು ತುಂಬ ಯೋಚನೆಗಳನ್ನ ಮಾಡೋದಕ್ಕೆ ಬದಲಾಗಿ, ಈಗೋಗಳನ್ನ ಇಟ್ಕೊಂಡು ತುಂಬ ಎಲ್ಲರಿಂದ ದೂರ ಹೋಗೋದಕ್ಕೆ ಬದಲಾಗಿ ಸ್ವಲ್ಪ ಗ್ರ್ಯಾಟಿಟ್ಯೂಡ್ ಅನ್ನ ಇಟ್ಕೊಂಡು ಸರ್ವಿಸ್ ಅನ್ನ ಮಾಡೋ ಪ್ರಯತ್ನವನ್ನ ಮಾಡಿದ್ರೆ ನಿನ್ನ ಹೆಲ್ತ್ ಕೂಡ ಇಂಪ್ರೂವ್ ಆಗತ್ತೆ ಅಲ್ವಾ. ಟ್ರಸ್ಟ್, ನಂಬಿಕೆಯನ್ನ ಇಡು. ಯಾಕಂದ್ರೆ ನಿನ್ನಲ್ಲಿ ಅಪನಂಬಿಕೆಗಳು ಜಾಸ್ತಿ ಇದೆ. ಆ ಅಪನಂಬಿಕೆಗಳು ಇದ್ದಾಗ ತಾನೇ ನೀನು ಯಾವುದೇ ರೀತಿಯ ಮುಂದುವರಿಕೆಗಳನ್ನ ಮಾಡೋದಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಸೊ ಅದನ್ನು ಏನು ಇಟ್ಕೋಬೇಡ. ನೆಮ್ಮದಿಯಿಂದ ಮಾಡುವಂತಹ ಕೆಲಸಗಳಲ್ಲಿ ಆಕ್ಷನ್ಸ್ ಅನ್ನು ತಗೊಳ್ಳಿ, ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಸ್ ಕಾರ್ಡ್ ಬರ್ತಾ ಇದೆ. Okay, so go to the next pile number 3. Mango ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ಈ ರೀಡಿಂಗ್. ಸೊ ಯಾವುದನ್ನ ನಿಮ್ಮ ಮನಸ್ಸಿನ ಪ್ರಶ್ನೆಯಾಗಿ ಇಟ್ಕೊಂಡಿದ್ದಿರಬಹುದು? ಸೊ ಯಾವುದೋ ಜಗಳಗಳು ರಿಸಾಲ್ವ್ ಆಗುತ್ತಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರಿಲೇಶನ್ಶಿಪ್ನಲ್ಲಿ ಕರೆಕ್ಟಾಗಿ ಎಲ್ಲವೂ ಕೂಡ ಕರೆಕ್ಟಾಗಿ ನಡೆಯುತ್ತಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರಶ್ನೆಯನ್ನ ಇಟ್ಕೊಂಡಿರಬಹುದು. ಮತ್ತೆ ಕೆಲವೊಬ್ಬರು ಏನಂದ್ರೆ ಒಂದು ತುಂಬಾ ಆಲೋಚನೆಗಳನ್ನ ತುಂಬಾ ದಿನದಿಂದಲೂ ಕೆಲವೊಂದು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗುತ್ತಾ ಆಗಲ್ವಾ. ಕೆಲವೊಬ್ಬರು ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂತೆ ಕೇಳ್ತಾ ಇದ್ರೆ ಅಥವಾ ರಿಲೇಶನ್ಶಿಪ್ನಲ್ಲಿ ಆದಂತಹ ಜಗಳಕ್ಕೆ ಸಂಬಂಧಪಟ್ಟಂತೆ ನೀವು ಕೇಳ್ತಾ ಇದ್ರೆ ಅದು ಸಾಲ್ವ್ ಆಗುತ್ತಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ತುಂಬಾ ಓವರ್ ಥಿಂಕ್ ಅನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಇದನ್ನ ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳನ್ನ ನೀವು ಇಟ್ಕೊಂಡಿದ್ರು ಕೂಡ ನಿಮ್ಗೆ ಟ್ಯಾರೋ ಕಾರ್ಡ್ಗಳಿಂದ ಉತ್ತರಗಳು ಖಂಡಿತವಾಗಿಯೂ ಸಿಗತ್ತೆ. ಓಕೆ, ಪೈಲ್ ನಂಬರ್ 3 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ಮ್ಯಾಂಗೋನ, ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಇದರ ಕ್ಲಾರಿಫಿಕೇಶನ್ ಸ್ಪಿರಿಟ್. ತುಂಬಾ ಆಕ್ಷನ್ಸ್ಗಳನ್ನ ತುಂಬಾ ಫಾಸ್ಟ್ ಆಗಿ ತಗೊಳ್ಳುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ನಿಮ್ಗಿರತ್ತೆ. ಓಕೆ, ಸೊ ಆಕ್ಷನ್ಸ್ ಅನ್ನು ತಗೊಳ್ಳುವಾಗ ತುಂಬಾ ತಾಳ್ಮೆಯಿಂದ ತಗೊಳ್ಳಿ, ಯೋಚನೆಯನ್ನ ಮಾಡಿ ಮುಂದಕ್ಕೆ ಹೋಗೋ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗಿಯೂ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ಇದಕ್ಕೊಂದು ಏಂಜಲ್ ಗೈಡೆನ್ಸ್ ಇದೆ ಅಲ್ವಾ? ಸೊ ನಂಬರ್ 4 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ನಿಮ್ಮ ಪ್ರಶ್ನೆಗೆ ಉತ್ತರ yes. Angel guidance spirit.
Perfect timing. Timing correct ಆಗಿರ್ಬೇಕು. ಯಾವುದೇ ವಿಚಾರಗಳನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಪರ್ಫೆಕ್ಟ್ ಆದಂತಹ ಟೈಮಿನಲ್ಲಿ ಆಕ್ಷನ್ಸ್ ಅನ್ನು ತಗೊಂಡ್ರೆ ಖಂಡಿತವಾಗಿಯೂ ನಿನ್ ಕೆಲಸ ಆಗತ್ತೆ, ನೀನ್ ಅನ್ಕೊಂಡಿರುವಂತಹದ್ದು ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಟ್ಯಾರೋ ಕಾರ್ಡ್ಸ್ಗಳ ಉತ್ತರ ಪ್ಲಸ್ ಏಂಜಲ್ ಗೈಡೆನ್ಸ್, ಅಥವಾ ಹಾಗೇನೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವುದು ಅನ್ನುವಂತಹ ವಿಡಿಯೋವನ್ನ ಮಾಡಿದ್ದೀನಿ. ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.